chitradurgaದಲ್ಲಿ ಮುಗಿಯದ ಗೋ ಬ್ಯಾಕ್ ಗೋವಿಂದ ಕಾರಜೋಳ, ಸೋಲಿನ ಸೇಡನ್ನು ತೀರಿಸಿಕೊಳ್ತಾರ BN Chandrappa? ನಮಸ್ಕಾರ ಸ್ನೇಹಿತರೆ, chitradurgaದಲ್ಲಿ ಇಬ್ಬರು ಅಭ್ಯರ್ಥಿಗಳ ರಣಕಣ ಸಿದ್ಧ ಆಗಿದೆ. ಎರಡೂ ಪಕ್ಷಗಳು ಕೂಡ ತಮ್ಮ ತಮ್ಮ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. BJPಯಿಂದ ಮಾಜಿ ಸಚಿವ, ಮುಧೋಳ ಕ್ಷೇತ್ರದ ಶಾಸಕರಾದಂಥ ಗೋವಿಂದ ಎಂ ಕಾರಜೋಳ ಅವರಿಗೆ ಮಣೆಯನ್ನು ಹಾಕಲಾಗಿದೆ. ಹಾಗೆ ಕಾಂಗ್ರೆಸ್ನಿಂದ BN Chandrappa ಅವರಿಗೆ ಮೂರನೇ ಬಾರಿಗೆ ಮಣೆಯನ್ನು ಹಾಕಲಾಗಿದೆ. ಸ್ನೇಹಿತರೆ, ಮೊದಲನೇದಾಗಿ ಗೋವಿಂದ ಕಾರಜೋಳ ಅವರ ವಿಷಯಕ್ಕೆ ಬರೋದಾದರೆ, ಗೋವಿಂದ ಕಾರಜೋಳ ಈಗಾಗಲೇ ಅಭ್ಯರ್ಥಿಯಾಗಿ ಅನೌನ್ಸ್ಮೆಂಟ್ ಆಗಿದೆ BJPಯಿಂದ. ಗೋ ಬ್ಯಾಕ್ ಗೋವಿಂದ ಕಾರಜೋಳ ಕಾರ್ಯಕ್ರಮ chitradurgaದಲ್ಲಿ ಜೋರಾಗಿ ನಡೀತಾ ಇದೆ. ಟಿಕೆಟ್ ಘೋಷಣೆ ಆದರೂ ಕೂಡ ಎಂ ಚಂದ್ರಪ್ಪ ಅವರ ಬೆಂಬಲಿಗರು, ರಘುನಂದನ್ ಅವರ ಬೆಂಬಲಿಗರು ಈ ಬಾರಿ ನಾವು ಗೋವಿಂದ ಕಾರಜೋಳ ಅವರಿಗೆ ಮಾಡೋದಿಲ್ಲ, ನಾವು ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು, ಆದರೂ ಎಲ್ಲಿಂದಲೋ ಬಂದಿರತಕ್ಕಂಥ ಅಭ್ಯರ್ಥಿಗೆ ನಾವು ಸಪೋರ್ಟ್ ಮಾಡಲ್ಲ, ಗೋ ಬ್ಯಾಕ್ ಗೋವಿಂದ ಕಾರಜೋಳ, ಸ್ಥಳೀಯರಾಗಿರ್ತಕ್ಕಂಥ ರಘುನಂದನ್ ಅವರಿಗೆ ಟಿಕೆಟ್ ನೀಡಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅದು ಮುಂದುವರಿತಾ ಇದೆ. ಎಲ್ಲೂ ಕೂಡ ಬಂಡಾಯ ಶಮನ ಆಗ್ತಾ ಇಲ್ಲ. ಗೋವಿಂದ ಕಾರಜೋಳ ಅವರ ಎಲ್ಲ ಕಾರ್ಯಕ್ರಮಗಳಲ್ಲೂ ನಮ್ಮಲ್ಲೇನು ಬಂಡಾಯ ಇಲ್ಲ, ನಮ್ಮ ಮನೆಯಲ್ಲೂ ಬಂಡಾಯ ಇಲ್ಲ ಅಂತಕ್ಕಂಥ ಹೇಳಿಕೆಗಳನ್ನೇ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ chitradurgaದಲ್ಲಿ ಎಂ ಚಂದ್ರಪ್ಪ ಮತ್ತು ರಘುನಂದನ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಗೋವಿಂದ ಕಾರಜೋಳ ಬೆಂಬಲಿಗರು ಪಟ್ಟಣ ಹಿಡಿರ್ತಕ್ಕಂಥದ್ದು. ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪಕ್ಷ ಮಾತ್ರ ಭಿನ್ನಮತ ಶಮನ ಮಾಡುವಲ್ಲಿ ಎಲ್ಲೂ ಕೂಡ ಪ್ರಯತ್ನಗಳನ್ನು ಮಾಡ್ದಂಗಿಲ್ಲ. ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ, ಎಲ್ಲವೂ ಸರಿಯಾಗಿದೆ ಅಂಥೇಳಿ ಗೋವಿಂದ ಕಾರಜೋಳ ಅವರು ಸಮರ್ಥನೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. chitradurga Lok Sabha ಕ್ಷೇತ್ರದಲ್ಲಿ ಈ ಬಾರಿ ಎಂ ಚಂದ್ರಪ್ಪ ಮತ್ತು ರಘುನಂದನ್ ಅವರ ಬೆಂಬಲಿಗರು ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ? ಒಂದು ಬಂಡಾಯದ ಬಿಸಿಯನ್ನು BJPಗೆ ಕೊಡ್ತಾರಾ ಅಥವಾ ಒಳ ಏಟು ಕೊಡ್ತಾರಾ BJPಗೆ ಅಂತಕ್ಕಂಥದ್ದು. ಬಹುತೇಕ ಬಂಡಾಯ ಇಲ್ಲಾಂದರೆ ಒಳ ಏಟು ಇದ್ದೇ ಇರ್ತದೆ. ಎಲ್ರಿಗೂ ಕೂಡ ಮನಸ್ಸಿಗೆ ಬೇಸರ ಆಗಿರ್ತದೆ. ಯಾಕೆಂದರೆ ಈ ಹಿಂದೆ ನಾರಾಯಣ ಸ್ವಾಮಿ ಅವರು ಕೂಡ ಹೊರಗಡೆಯಿಂದ ಬಂದು chitradurgaದಲ್ಲಿ MP ಆಗಿದ್ದರು. ಅವರಿಗೆ ಎಲ್ಲೋ ಒಂದು ಕಡೆ ಕಾರ್ಯಕರ್ತರುಗಳಿಂದ ಸಮಸ್ಯೆ ಆಗಿರೋದ್ರಿಂದ ಅಥವಾ ಅವರು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋ ಉದ್ದೇಶದಿಂದ ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ. ಹಾಗಾಗಿ ಆ ಟಿಕೆಟನ್ನು ಗೋವಿಂದ ಕಾರಜೋಳ ಅವರ ಮಡಿಲಿಗೆ ಹಾಕ್ತಾರೆ. ಪ್ರತಿ ಬಾರಿ ಹೊರಗಡೆ ಅವರೇ ಬಂದರೆ ಹೇಗೆ, ಸ್ಥಳೀಯರಿಗೂ ಅವಕಾಶ ಕೊಡಿ ಅಂತ chitradurgaದ ಜನತೆ ಕೇಳೋದು ಸಹಜ. ಸ್ಥಳೀಯರಾದಂಥ ರಘುನಂದನ್ ಅವರಿಗೆ ಟಿಕೆಟ್ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಬಂತಕ್ಕಂಥ ಮಾತುಗಳನ್ನು chitradurgaದ BJPಗರು ಹೇಳ್ತಕ್ಕಂಥದ್ದು. ಆದರೂ ಕೂಡ BJP high command ಸ್ಥಳೀಯ ಮುಖಂಡರಿಗೆ ಸೊಪ್ಪು ಹಾಕದೆ Govinda Karajol ಅವರಿಗೆ ಟಿಕೆಟನ್ನು ನೀಡಿರ್ತಕ್ಕಂಥದ್ದು. ಹಾಗಾಗಿ ಬಹುತೇಕ ಬೇಸರ ಇದ್ದೇ ಇರುತ್ತೆ. BJPಗೆ ಇದು ಒಳ ಏಟು ನೀಡುವ ಸಂಭವ ಇದೆ. ಇದು ಕಾಂಗ್ರೆಸ್ಗೆ ಲಾಭವಾಗುವ ನಿರೀಕ್ಷೆಯೂ ಕೂಡ ಇದೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯ ವಿಷಯಕ್ಕೆ ಬರೋದಾದರೆ BN Chandrappa ಅವರು 2014ರಲ್ಲಿ chitradurga ದ ಸಂಸದರಾಗಿದ್ದರು. 2019ರಲ್ಲಿ ನಾರಾಯಣ ಸ್ವಾಮಿ ವಿರುದ್ಧ ಹೀನಾಯ ಸೋಲನ್ನು ಕಂಡರು. ತದನಂತರ ಮೂರನೇ ಬಾರಿಗೆ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಮಣೆಯನ್ನು ಹಾಕಿದೆ. ಸ್ಥಳೀಯರಾಗಿದ್ದಾರೆ, BJPಯವರು ಹೊರಗಡೆಯಿಂದ ತಂದು ಹಾಕಿದ್ದಾರೆ. ಬಂಡಾಯದ ಬಿಸಿ ಲಾಭ ಆಗುತ್ತೆ. BN Chandrappa ಅವರಿಗೆ ಸೋಲಿನ ಅನುಕಂಪ ಇದೆ, ಕಾಂಗ್ರೆಸ್ನ ಗ್ಯಾರಂಟಿಗಳಿದ್ದಾವೆ. ಹಾಗಾಗಿ ಈ ಬಾರಿ BN Chandrappa ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ BN Chandrappa ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣೆ ಹಾಕಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಚಿವರುಗಳಿದ್ದಾರೆ, ಶಾಸಕರುಗಳಿದ್ದಾರೆ. ಈ ಬಾರಿ BN Chandrappa ಅವರು ಗೆದ್ದೇ ಗೆಲ್ತಾರೆ. ಜೊತೆಗೆ BJPಯ ಬಂಡಾಯದ ಬಿಸಿ ಕಾಂಗ್ರೆಸ್ಗೆ ಲಾಭವಾಗುತ್ತೆ ಅನ್ನೋ ಮಾತುಗಳು ಕೂಡ ಇದೆ. ಹಾಗಾಗಿ BN Chandrappa ಅವರು ಸೋಲಿನ ಸೇಡನ್ನು ತೀರಿಸ್ಕೊಳ್ತಾರ. ಈ ಹಿಂದೆ ನಾರಾಯಣ ಸ್ವಾಮಿ ವಿರುದ್ಧ ಹೀನಾಯ ಸೋಲನ್ನು ಕಂಡಿದ್ರು. ಆ ಸೋಲಿನ ಕಹಿಯನ್ನು ಸಿಹಿ ಮಾಡ್ಕೊಳ್ತಾರ, ಸೋಲಿನ ಸೇಡನ್ನು ತೀರಿಸ್ಕೊಳ್ತಾರ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ BN Chandrappa versus Govinda Karjol ನಡುವೆ ಬಹುದೊಡ್ಡ ಪೈಪೋಟಿ ಇರ್ತಕ್ಕಂಥದ್ದು. ಇದು ಕೂಡ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಸ್ನೇಹಿತರೆ, ಈ ಬಾರಿ chitradurga ಲೋಕಸಭಾ ಕ್ಷೇತ್ರದಲ್ಲಿ ಮೀಸಲು ಕ್ಷೇತ್ರದಲ್ಲಿ BN Chandrappa ಗೆಲ್ತಾರ, govinda karajola ಗೆಲ್ತಾರ? ಇಬ್ಬರು ಅಭ್ಯರ್ಥಿಗಳಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರು ಅಂತ ಕಾಮೆಂಟ್ ಮೂಲಕ ತಿಳಿಸ್ಬೋದು.